ಇವತ್ತು ನಮ್ಮ ಅಂಟಿ ಬರ್ತಡೇ ಐತಿ, ವಿಶ್ ಮಾಡ್ರಿ ಎಲ್ಲಾರು. ಇದೆಲ್ಲ ಸಕ್ಸಸ್ ಆಗಲಿ ಅಂತ ವಿಶ್ ಮಾಡ್ರಿ.
ಹಾಂ
ಹೊಸ ಹೊಸ ಅವರೆಲ್ಲರೂ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲ್.
ಹಾಂ
ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ರಿ,
ಹಾಂ
ಏನಾರ ಬೇಕಾದ್ರೂ ಆರ್ಡರ್ ಮಾಡ್ರಿ.
ಕರೆಕ್ಟ್. ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರೆ? ನಾವೆಲ್ಲರೂ ಆರಾಮದೇವೆ ನೋಡ್ರಿ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ ಸ್ನೇಹಿತರೆ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣಂತ. ಇವತ್ತು ಜೂನ್ ಟ್ವೆಂಟಿ ಥರ್ಡ್ ರೀ, ನನ್ನ ಬರ್ತ್ಡೇ. ಸೊ ಹುಟ್ಟುಹಬ್ಬ ಅಂತಲೇ ಹೇಳ್ಬೋದು. ಎಲ್ಲ ಪ್ರೀತಿಯ ಸ್ನೇಹಿತರು ನನಗೆ ಆಶೀರ್ವಾದ ಮಾಡಿರಿ ಅಷ್ಟೇ ಕೇಳ್ಕೊತೇನೆ ನೋಡ್ರಿ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ಟೈಮ್ ಬಂದುಬಿಟ್ಟು ಎಂಟು ಹದಿನೈದು ನೋಡ್ರಿ. ಸೋಮವಾರ ಇವತ್ತು. ಮೇನಂದ್ರೆ ಮಳೆ ಬೆಳಗ್ಗೆಯಿಂದನ ಮಳೆ ಸ್ಟಾರ್ಟ್ ಆಗೈತಿ. ಬೆಳಗ್ಗೆ ಬೆಳಗ್ಗೆಯಿಂದನ ಶುರುವಾಗೈತೆ ಅಂತ ಹೇಳ್ಬೋದು. ಈಗ ಸ್ವಲ್ಪ ನಿಂತೈತಿ. ಆಮೇಲೆ ಮಗಳೆಲ್ಲ ಕ್ಲೀನಿಂಗ್ ಮಾಡಿದ್ಲ, ಬಾಗಿಲು ಪೂಜೆ ಆಗಿರ್ಬೋದು, ಒಳಗಡೆದಾಗಿರ್ಬೋದು. ನಾನು ಆಕಿ ಬಾಕ್ಸ್ ರೆಡಿ ಮಾಡೇನಿ. ಬಾಕ್ಸಿಗೆ ಏನು ಮಾಡೇನಿ ಅನ್ನೋದು ಹೇಳ್ತೇನೆ. ಸೊ ಎಲ್ಲ ಕ್ಲೀನಿಂಗ್ ಆಯಿತು. ಜಳಕ ಮಾಡೋಕೆ ಹೋಗಾಳಾಕಿ, ಪೂಜೆನೂ ಮಾಡ್ತಾಳೆ ನೋಡ್ರಿ. ಹೂವು ಎಷ್ಟೊಂದು ಆಗ್ಯಾವ ಇವತ್ತಂತೂ. ಎಲ್ಲ ಬಿಡಿಸ್ಕೊಂಬಂದಿಟ್ಟೀನಿ. ಆಕಿಗೆ ಬಂದು ಪೂಜೆ ಮಾಡ್ತಾಳೆ. ಆ್ಯಸ್ ಯೂಶ್ವಲ್ ರಾತ್ರಿ ಇನ್ನೂ ಭಾಂಡೆ ಹಾಕಿಲ್ಲ, ಹಾಕಬೇಕು. ಮತ್ತು ಅಕ್ಕಿ ಬಾಕ್ಸಿಗೆ ನಾ ಏನು ಮಾಡಿದೆಪ್ಪ ಅಂದ್ರೆ ಆಲೂ ತವಾ ಪಲಾವ್ ಮಾಡಿದೆ ನೋಡಿರಿ. ತವಾ ಪಲಾವರ ಅನ್ರಿ, ಕಡಾಯಿ ಪಲಾವರ ಅನ್ರಿ. ಸೊ ಅದನ್ನು ಮಾಡಿದೆ. ಆಲೂ ಹಾಕಿ ಕಡಾಯಿ ಪಲಾವ್ ಮಾಡಿದೆ. ಡಬ್ಬಿಗೆ ಹಾಕಿದೆ ಆಕಿಗೆ. ಅದಷ್ಟು ಮಿಕ್ಕೈತಿ, ಇಟ್ಟೀನಿ. ಇದ್ರಾಗ ಇನ್ನೊಂಚೂರು ವೈಟ್ ರೈಸ್ ಐತಿ. ಇಲ್ಲಿ ಬಂದ್ರೆ ಇವತ್ತು ಬಾಂಬೆ ರವದ ಉಪ್ಪಿಟ್ಟು. ನಮ್ಮ ಕಡೆ ಜಾಸ್ತಿ ಬನ್ಸಿ ರವೆ ಮಾಡ್ತೀವಿ ನಾವು, ಈ ರವೆ ಕಡಿಮೆ ಮಾಡೋದು. ಬಟ್ ಹೋಟೆಲ್ ಒಳಗೆಲ್ಲ ಇದೇ ರವೆ ಮಾಡ್ತಾರೆ. ಹೋಟೆಲ್ ಸ್ಟೈಲ್ ಒಳಗೆ ನಾನು ಕೂಡ ಮಾಡೀನಿ ಇವತ್ತು ಬಾಂಬೆ ರವೆ ಉಪ್ಪಿಟ್ಟು. ಡೈಲಿ ಅಂತೂ ನಾವು ಅಂದ್ರೆ ಯಾವಾಗಲೂ ಮಾಡೋದು ಬನ್ಸಿ ರವದನ್ನ ಉಪ್ಪಿಟ್ಟು. ಅದನ್ನ ಇಷ್ಟಪಡ್ತಾರೆ ಎಲ್ಲರೂ ನಮ್ಮ ಮನ್ಯಾಗ. ನನಗೆ ಇಷ್ಟ ಆಗ್ತೈತಿ, ಇದನ್ನು ಮಾಡಿರ್ತೀನಿ ಯಾವಾಗಾರ ಒಮ್ಮೆ ರೇರ್, ಟೇಸ್ಟಿ ಅನ್ನಿಸ್ತೈತಿ. ಮತ್ತು ಇಷ್ಟ ರೀ, ಬಾಕ್ಸಿಗೂ ಆಯ್ತು, ಟಿಫನಿಗೂ ಉಪ್ಪಿಟ್ಟು ಆಯ್ತು, ಇಷ್ಟ ಅನ್ಬೋದು. ನಾನು ಇನ್ನು ನಂತರದಲ್ಲಿ ಸ್ನಾನ ಮಾಡ್ಕೊಂಡು ಬಂದು ನೈವೇದ್ಯಕ್ಕೆ ಶಾವಿಗೆ ಪಾಯಸ ಮಾಡ್ಬೇಕು ಅಂದ್ಕೊಂಡೀನಿ, ದೇವ್ರ ನೈವೇದ್ಯಕ್ಕೆ. ಈಗಂತೂ ಬೆಳಗ್ಗೆ ಮಗಳದಿರ್ತೈತಲ್ಲ, ಆಕೆ ಹೋದ್ಮೇಲೆ ಆರಾಮ, ನಂದೇನು ಇರಂಗಿಲ್ಲ, ಆರಾಮಾಗಿ ಸ್ನಾನ ಮಾಡ್ಕೊಂಬಂದು ಮಾಡಿದ್ರೆ ಆಯ್ತು ಅಂತ ಹೇಳಿ. ಸೊ ಈ ರೀತಿಯಾಗಿ ನೋಡೋಣ ಇಡೀ ದಿವಸ ಏನಾಗ್ತೈತಿ, ಹೆಂಗೆಲ್ಲ ಕಳೀತೈತಿ ಇವತ್ತಿನ ದಿವಸ. ನನಗಂತೂ ತುಂಬಾ ಸ್ಪೆಷಲ್ ಆಗೈತಿ, ಖುಷಿ ಆಯಿತು. ಎಲ್ಲರೂ ಮನ್ಯಾಗ ಎಲ್ಲರೂ ಈಗ ಮಕ್ಕಳು, ತಂಗಿ, ಎದ್ದ ತಕ್ಷಣ ಕಾವೇರಿ ಎಲ್ಲರೂ ವಿಶ್ ಮಾಡಿದ್ರು. ಈಗ ಖುಷಿ ಆಯಿತು. <laughs> ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ಹೋಗ್ಬೋದು.
ಫ್ರೆಂಡ್ಸ್, ನಾಷ್ಟ ಮಾಡಿ ಬರ್ರಿ.
ಉಪ್ಪಿಟ್ಟು.
ಇವತ್ತು ನಮ್ಮ ಅಂಟಿ ಬರ್ತಡೇ ಐತಿ, ವಿಶ್ ಮಾಡ್ರಿ ಎಲ್ಲಾರು.
ಮಗಳು ಹೇಳತ್ತ ನೋಡ್ರಿ.
ಕೊಂಡಿದ್ದೆಲ್ಲ ಸಕ್ಸಸ್ ಆಗಲಿ ಅಂತ ವಿಶ್ ಮಾಡ್ರಿ.
ಹಾಂ
ಹೊಸ ಹೊಸ ಅವರೆಲ್ಲರೂ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲ್.
ಹಾಂ, ಗಿಫ್ಟ್ ನೋಡ್ರಿ ಇದು ನನಗೆ.
ನಿಮ್ಮ ಫ್ರೆಂಡ್ಸ್ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ರಿ,
ಹಾಂ,
ಏನಾರ ಬೇಕಾದ್ರೆ ಆರ್ಡರ್ ಮಾಡ್ರಿ.
ಕರೆಕ್ಟ್. ಟೈಮ್ ಆಗೈತಿ, ನಾಷ್ಟ ಮಾಡತ್ತಳಾಕಿ. ಬಿಸಿ ಬಿಸಿ ಉಪ್ಪಿಟ್ಟು ಪೂಜೆ ಮಾಡಿದ್ಲ. Welcome back friends. ನಾನು ಕೂಡ ಸ್ನಾನ ಮಾಡಿ ಬಂದೆ. ಮಗಳ ಡ್ಯೂಟಿಗೆ ಹೋದ್ಲ. ಸ್ನಾನ ಮಾಡಿ ಬಂದು ಪೂಜೆ ಅಂತೂ ಮಾಡಿದ್ಲ, ಬಟ್ ಸ್ನಾನ ಮಾಡ್ಕೊಂಡು ಬಂದು ನಾನೇನು ಮಾಡಿದೆ, ಶಾವಿಗೆ ಪಾಯಸ ಮಾಡಿದೆ. ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ದೇವರಿಗೆ ನೈವೇದ್ಯಕ್ಕೋಸ್ಕರ ಶಾವಿಗೆ ಪಾಯಸ ಮಾಡಿದೆ. ಮಾಡಿ ಆದ ನಂತರ ನಾನು ಕೂಡ ನೈವೇದ್ಯ ಮಾಡಿ ದೇವರಿಗೆ ಆಶೀರ್ವಾದ ತಗೊಂಡೆ. ಈಗೇನೈತಿ, ಮಂಜುಳ ಅವ್ರ ಮನೆಯೊಳಗೇನು ಪುಟಾಣಿ ದುರ್ಗಾದೇವಿ ದೇವಸ್ಥಾನ ಐತಿ, ಅಲ್ಲಿ ಕೂಡ ಹೋಗಿ ಪ್ರಸಾದ ನೈವೇದ್ಯ ಮಾಡಿಸ್ಕೊಂಡು ದೇವಿ ಆಶೀರ್ವಾದ ತೊಗೊಂಡು ಬರೋಣ ಅಂಥೇಳಿ ಹೊರಡ್ತಾ ಇದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯ್ತಂತ ಮತ್ತು ಲಾಗ್ನ ಕಂಟಿನ್ಯೂ ಮಾಡ್ಕೊಂಡೇನಿ. ಬರ್ರಿ, ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಪೂಜೆ ಅಂತೂ ಬೆಳಗ್ಗೆನ ಮಗಳು ಮಾಡಿದ್ಲ, ತೋರಿಸಿದ್ದೆ ನಿಮಗೆ. ಬಟ್ ನಾನು ಈಗ ಏನು ಮಾಡಿದೆಪ್ಪ ಅಂದ್ರೆ ಶಾವಿಗೆ ಪಾಯಸ ಮಾಡಿ ನೈವೇದ್ಯ ಮಾಡಿದೆ ನೋಡ್ರಿ. ಸೊ ಶಾವಿಗೆ ಪಾಯಸನ ನೈವೇದ್ಯ ಹಿಡ್ದೇನಿ ಇವತ್ತು, ನೋಡ್ತಾ ಇರ್ಬೋದಾ. ಸೊ ಪೂಜೆದಾಯಿತು ನಂದು ಕೂಡ. ಇಲ್ಲಿ ಬಂದರೆ ಹೇಳಿದೆ ಕ್ಲೀನ್ ಮಾಡಿಕೊಂಡೆ ಅಂಥೇಳಿ ಎಲ್ಲನೂ. ಈಗೇನೈತಿ, ದುರ್ಗಾದೇವಿಗೆ ಹೋಗ್ಬೇಕಂತ ಹೇಳಿ ಇದ್ರೊಳಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕರ್ಪೂರ ಐತಿ, ಹಾಗೆ ಉದ್ದ ತೆಂಗಿನಕಾಯಿ, ಊದಿನ ಕಡ್ಡಿ, ಅಲ್ಲಿ ಕೂಡ ನೈವೇದ್ಯ ಹಾಕ್ಕೋಬೇಕು ಪಾಯಸನ. ಸೊ ಇಷ್ಟು ಮಾಡಿದ್ದೀನಿ ನೋಡ್ರಿ ಪಾಯಸ. ಇದಕ್ಕೆ ಇನ್ನೊಂಚೂರು ಹಾಲು ಮಿಕ್ಸ್ ಮಾಡ್ಬೇಕು ನಾನು. ಸೊ ನಂತರ ಸಾಯಂಕಾಲ ಮಾಡ್ತೀನಿ, ಈಗಿಷ್ಟ ಇರಲಿ. ಸೊ ಇದನ್ನು ಶಾವಿಗೆ ಪಾಯಸ ದೇವಿಗೂ ಸ್ವಲ್ಪ ನೈವೇದ್ಯ ತಕ್ಕೊಂಡು ಹೋಗಿ ಆಶೀರ್ವಾದ ತೊಗೊಂಡು ಬರೋಣ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ನೈವೇದ್ಯ ತೊಗೊಂಡಿದ್ದೀನಿ. ಈಗ ಹೋಗಿ ಬರೋಣ ಬರ್ರಿ ದುರ್ಗಾದೇವಿ ಗುಡಿಗೆ.
ಸ್ನೇಹಿತರೆ ನೋಡ್ರಿ, ಚಾಲೋ ಆತು ಮಳಿ. ಗುಡಿಗೆ ಹೋಗಿ ಬರೋದ್ರಾಗ ಅಂದ್ರೆ ನಿಂದ್ರ ಅಂದ್ರೆ ಮಂಜುಳ ಅವ್ರ ಬಾಗ್ಲ ಹಂಗೆ ಬಿಟ್ಟು ಹೋಗಿದ್ದೆ ನಾನು, ಇಲ್ಲೇ ಐತ್ ಬಿಡು ಅಂತ ಹೇಳಿ ಅದಕ್ಕೆ ಬಂದ್ಬಿಟ್ಟೆ. ಪಾಪ ಕುಂದ್ರ ಚಾ ಕುಡಿ ಬಾ, ಮಳಿ ಜೋರು ಐತಂದ್ರೆ ಏನು ಮಾಡೋದ್ರಿ, ಬಾಗ್ಲ ಹಂಗೆ ಬಿಟ್ಟಿದ್ದೆ, ಮಳಿನೂ ಬಂತು, ಹಂಗೆ ಮಳ್ಯಾಗ ಬಂದೆ ನೋಡ್ರಿ. ಇಲ್ಲಿ ತೋರ್ಸ್ಕೊಂಡನ ಬಂದೇನಿ. ಹೂ ಕೊಟ್ರ ಮಂಜುಳ ಅವ್ರು, ಮಲ್ಲಿಗೆ ಹೂ ದೇವ್ರಿಗೂ ಕೊಟ್ರ ನನಗೂ ಕೊಟ್ರ. ಮೊದಲು ನೀನ ಹಾಕೋ ಆಮೇಲೆ ಪೂಜೆ ಮಾಡು ಅಂಥೇಳಿ ನನ್ನ ಫೇವ್ರೇಟ್ ಹಾಕ್ಕೊಂಡೆ. ನೋಡ್ತಾ ಇರ್ಬೋದ, ತೋರ್ಸ್ಕೊಂಡೆ ನೋಡ್ರಿ. ಇರಲಿ ಬಿಡುವ ನಡೀತೈತಿ ಅಂತ ಹೇಳಿ ಚಲೋ ಅನ್ನಿಸ್ತು ನನಗೂ. ನೋಡ್ರಿಪ್ಪ, ಒಂದು ಮೂರ್ನಾಲ್ಕು ದಿವಸ ಕಡಿಮೆ ಇತ್ತು ಮಳೆ, ಅಷ್ಟೇನು ಇರಲಿಲ್ಲ. ಬಟ್ ಇವತ್ತಂತೂ ಹತ್ತೇ ಬಿಟ್ಟೈತಿ. ಬೆಳಗ್ಗೆ ಬೆಳಗ್ಗಿಂದನೇ ಚಾಲೂ ಆಗೈತಿ. ಒಟ್ಟ ಬಿಸಿಲು ಇಲ್ಲ ಇವತ್ತು. ದಿನ ಒಂಚೂರು ಬಿಸಿಲು ಒಂದು ಸ್ವಲ್ಪ ಮಳೆ ಇರ್ತಿತ್ತು, ಇವತ್ತಂತೂ ಶಿಸ್ತು ಮಳೆ ಕಟ್ಯಾಗತೈತಿ ನೋಡ್ರಿ, ಜೋರ ಆತು. ಮತ್ತು ನಾನು ಪಾಯಸ ನೈವೇದ್ಯ ಮಾಡಿದೆ ಅಲ್ಲ, ಅಲ್ಲೇ ಜ್ಯೋತಿ ಕೊಟ್ಟು ಬಂದೆ. ಅವ್ರ ಮಗಳು ಬಂದಾಳೆ ನಿನ್ನೆ ಡೆಲಿವರಿಗೆ, ಆಕಿಗೆ ಕೊಟ್ಟು ಬಂದೆ. ಬಿಸಿ ಐತವ ತಿಂದ್ಬಿಡು ನೀನ ಅಂಥೇಳಿ. ಸೊ ನಾನು ಕಾಯಿ ಪ್ರಸಾದ ತೊಗೊಂಡು ಬಂದೆ, ಶಾವ್ಗೆ ಪಾಯಸ ಪ್ರಸಾದ ಜ್ಯೋತುಗೆ ಕೊಟ್ಟು ಬಂದೆ. ಆಕೆ ಹೆಸರು ಜ್ಯೋತಿ ರೀ, ನಾವು ಜ್ಯೋತು ಅಂತಲೇ ಕರಿತೀವಿ ಪ್ರೀತಿ ಅಂತ ನೋಡ್ರಿ. ಸೊ ಆಕಿನೂ ಬೆಳಗ್ಗಿನ ವಿಶ್ ಹಾಕಿದ್ಲು, ಮತ್ತು ಈಗೂ ವಿಶ್ ಮಾಡಿದ್ಲು. ಮಂಜುಳಾ ಅವ್ರು ನೋಡಿ ನಂದು ಹೂವಿನ ಗಿಫ್ಟ್ ನಿನಗೆ ಅಂತೇಳಿ ಅಂದ್ರೆ, ನಿಜವಾಗ್ಲೂ ಇದಕ್ಕಿಂತ ದೊಡ್ಡ ಗಿಫ್ಟ್ ಯಾವುದೂ ಇಲ್ಲ. ನನ್ನ ಫೇವ್ರೇಟ್ ಅನ್ಬೋದು, ನನಗೆ ಭಾಳ ಇಷ್ಟ. ಅಷ್ಟು ಚಂದ ಕೂಡ ಕಟ್ಟ್ಯಾರ, ನೋಡ್ತಾ ಇರ್ಬೋದು ಎಷ್ಟು ಗುತ್ತು ಕಟ್ಟ್ಯಾರ. ಫ್ರೆಶ್ ಕೂಡ ಅದಾವೆ. ಈಗ ಟಿಫನ್ ಟೈಮ್ ನೋಡ್ರಿ, ಉಪ್ಪಿಟ್ಟು ಬಿಸಿ ಮಾಡ್ಕೊಳಕತ್ತೀನಿ, ನಾಷ್ಟ ಮಾಡ್ತೀನಿ ಉಪ್ಪಿಟ್ಟು ಇವತ್ತು ನೋಡ್ರಿ. ಉಪ್ಪಿಟ್ಟು ಬಿಸಿ ಮಾಡಿಕೊಂಡೆ, ಅವಲಕ್ಕಿ ಒಣ ಅವಲಕ್ಕಿ. ಸೊ ಇದೇ ಇವತ್ತು ಟಿಫನ. ಟಿಫನ್ ಮಾಡಿ ಸಿಗ್ತೀನಿ ಸ್ನೇಹಿತರೆ. ಹೊರಗಂತೂ ಮಳೆ ಸಿಕ್ಕಾಪಟ್ಟೆ ಐತ್ರಿ. ನಿನ್ನೆ ರಾತ್ರಿ ತೊಳೆದು ಹಾಕಿದ್ಲು ಕಾವೇರಿ ಅರ್ಬಿ ಎಲ್ಲ ಸ್ವಲ್ಪ ಆರಿದ್ವು, ಮತ್ತು ಮಳೆ ಬಂದ್ರೆ ತೊಯ್ತಾವಂತೆಲ್ಲ ತಕ್ಕೊಂಬಂದು ನೋಡ್ರಿ ಅಲ್ಲಿ ಇಲ್ಲಿ ಹಾಕ್ಬಿಟ್ಟೀನಿ. ಇಲ್ಲೊಂದಿಷ್ಟು ಹಾಕೀನಿ, ಇಲ್ಲೊಂದಿಷ್ಟು ಹಾಕೀನಿ, ನೋಡ್ತಾ ಇರ್ಬೋದು ಎಲ್ಲೆಲ್ಲಿ ಹಾಕೀನಿ, ಎಲ್ಲೆಲ್ಲಿ ಜಾಗ ಸಿಗ್ತೈತೆ ಅಲ್ಲೆಲ್ಲಿ ಹಾಕೀನಿ ನೋಡ್ರಿ. ಈಗ ಬಟ್ಟಿನ ಇಲ್ಲಿ ಹಾಲ್ನಾಗಂತೂ ಯಾರು ಬಂದ್ರೆ ಬಟ್ಟೆ ಬಟ್ಟಿನ ನೋಡೋದು ಬರೀ.
ಸೊ ಏನು ಮಾಡೋಕ್ಕೆ ಬರೋಂಗಿಲ್ಲ ಸ್ನೇಹಿತರೆ, ಸಣ್ಣ ಮನೆ, ಒಣಗಿ ಹಾಕೋಕ್ಕೂ ಜಾಗ ಇಲ್ಲ. ಹೆಂಗಾದರೂ ಮಾಡಿ ಆರಿಸ್ಕೋಬೇಕಲ್ಲ ಬಟ್ಟೆನ. ಮಳೆ ಅಂತರೂ ಎರಡು ಸೆಕೆಂಡು ನಿಲ್ವಲ್ತು ಇವತ್ತಂತರೂ, ಬರೇ ಬರೋದ ಬರೋದ. ಅದಕ್ಕೋಸ್ಕರ ನಾನು ಹಿಂಗೆ ಆರಾಕಿ ನೋಡ್ರಿ, ಸ್ವಲ್ಪ ಗಾಳಿಗಾರ ಆರ್ತಾವಂಥೇಳಿ. ಸ್ನೇಹಿತರೆ, ನಾನು ಒಂದು ಐದು ಮೂವತ್ತರಿಂದ ಸಾಯಂಕಾಲ ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಎಲ್ಲರಿಗೂ ಊಟಕ್ಕೆ ಹೇಳ್ಕೊಂಡ್ರೆ ಆಯ್ತು ಅಂಥೇಳಿ. ಹೀಗಾಗಿ ಮೇಲಿಂದೆಲ್ಲ ಅಡುಗೆ ಮಾಡಿದ್ದೆ. ಊಟದ ಟೈಮಿಗೆನ ಬಿಸಿ ಬಿಸಿ ಪೂರಿ ಮಾಡಿದ್ರೆ ಆಯಿತು ಅಂಥೇಳಿ ಈಗ ಪೂರಿನ ಲಟ್ಟಿಸ್ಕೊಡ್ತಾ ಇದ್ದೆ ನಾನು. ಮಾಮ ಕೂಡ ಬಂದ, ನೋಡ್ತಾ ಇರ್ಬೋದು. ಮಾಮ ಮಕ್ಕಳನ್ನ ಕರ್ಕೊಂಡು ಬಂದ್ರು. ತಂಗಿದ ಡ್ಯೂಟಿ ಹನ್ನೆರಡು ಗಂಟೆಯಿಂದ ಎಂಟು ಗಂಟೆವರೆಗೇನೋ ಐತ್ರಿ. ಇನ್ನು ನಂತರ ಬರ್ತಾಳಾಕಿ ತಂಗಿ. ಮತ್ತು ಅವ್ರನ್ನದು ಏನು ಹೇಳಲಿಲ್ಲ ನಾನು, ಯಾಕಂದ್ರೆ ಮಳೆನೂ ಭಾಳ ಆಗೈತಿ, ಮಳೆ ಒಳಗೆ ಮತ್ತು ಸುಮ್ಮ ಬೇಡ ಅಂಥೇಳಿ ನಾನು ಅವ್ರಿಗೇನು ಕರೀಲಿಲ್ಲ. ಅಲ್ಲೇನೋ ಕೊಟ್ಟು ಕಳಿಸ್ಬಿಟ್ರಾಯ್ತು ಎಲ್ಲನೂ ಅಡುಗೆ ಅಂಥೇಳಿ. ಅದಕ್ಕೋಸ್ಕರ ತಮ್ಮಗಷ್ಟೇ ಕಾಲ್ ಮಾಡಿದೆ. ಹೇಳ್ದೆ ಅಂದ್ರೆ ವಯಸ್ಸಾದವ್ರು ಆಗ್ತಾರೆ ರೀ, ಅದ್ರಾಗ ದೊಡ್ಡಮ್ಮನೂ ಇದ್ದಾಳೆ, ಆಕೆಗೂ ಕಾಲು ನೋವು ಐತಿ. ಸೊ ಹೀಗಾಗಿ ಅವ್ರಿಗೇನ ಫೋನ್ ಮಾಡಲಿಲ್ಲ ಅವಾಗ ಅಪ್ಪಗದು. ಮತ್ತು ತಮ್ಮಗೆ ಫೋನ್ ಮಾಡೀನಿ, ಅವನು ಬರ್ತಾನೆ, ನೋಡ್ತಾ ಇರ್ಬೋದು. ಊಟಕ್ಕೆ ಬಂದುಬಿಡಪ್ಪ ಇಲ್ಲೇ ಅಂತ ಹೇಳೀನಿ. ನಾನು ಇಲ್ಲೇ ಆರಾಮ್ ಕುತ್ಕೊಂಡು ಪುರಿನ ಲಟ್ಟಿಸ್ಕೊಡ್ತಾ ಇದ್ದೆ. ನಮ್ಮ ತನು ಪುಟಾಣಿ ನನ್ನ ಜೊತೆ ಪುರಿ ಲಟ್ಸಾಕತ್ತಾಳು. ಆಕೆ ಅಂತೂ ಇರೋದನ್ನ ರೀ. ಮತ್ತು ಆಕೆಗೆ ಹೀಗೆಲ್ಲ ಇದ್ರೆ ಭಾಳ ಅಂದ್ರೆ ಭಾಳ ಖುಷಿ. ನಾನು ಸಾಯಂಕಾಲ ಇವರೆಲ್ಲ ಬರೋದ್ರೊಳಗೆ ಅಡುಗೆ ಕೆಲಸ ಮುಗಿಸ್ಕೊಂಡ್ರೆ ಆಯ್ತಂತನ ಮಾಡಿಬಿಟ್ಟಿದ್ದೆ. ಈಗೇನೈತಿ, ನಮ್ಮ ಕಾವೇರಿ ಇಲ್ಲೇ ಚಟ್ನಿ ಮಾಡ್ತಾಯಿದ್ದಾಳೆ. ತೆಂಗಿನಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ. ಈಗ ಸ್ವಲ್ಪ ಮಿಕ್ಸಿಗೆ ಹಾಕಿಬಿಟ್ರೆ ಚಟ್ನಿನೂ ಕೂಡ ರೆಡಿ ಆಗ್ತೈತಿ. ಪುರಿ ಜೊತೆಗೆ ಮಗಳ ಪುರಿ ಫ್ರೈ ಮಾಡಕತ್ತಾಳೆ ನೋಡ್ರಿ. ಮಸ್ತ್ಗೆ ಬಿಸಿ ಬಿಸಿಯಾದ ಕ್ಲೈಮೇಟ್ ಅಂತೂ ಕೋಲ್ಡ್ ಐತಿ, ಮಳೆನೂ ಐತಿ ಸಣ್ಣಗೆ. ಅದಕ್ಕೋಸ್ಕರ ಊಟ ಟೈಮಿಗೆ ಇರಲಿ ಅಂಥೇಳಿ ಬಿಸಿ ಬಿಸಿಯಾಗಿ ಪುರಿನ ಮಾಡ್ತಾಯಿದ್ವಿ. ಮತ್ತು ಏನು ಮೆನು ಇತ್ತು ಅದನ್ನು ಕೂಡ ನಿಮ್ಗೆ ನಂತರದಲ್ಲಿ ತೋರಿಸ್ತೀನಿ. ಆಮೇಲೆ ತಮ್ಮನೂ ಬಂದ, ಹಾಗೆ ಡ್ಯೂಟಿಯಿಂದ ತಂಗಿನೂ ಬಂದ್ಲು. ಎಲ್ಲರೂ ಕುತ್ಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ಹರಟೆ ಹೊಡೆದ್ವಿ. ಸೊ ಮಾಮ ಅಂದ್ರೆ ನಮ್ಮ ತಂಗಿಯವ್ರ ಅತ್ತೆ, ಮಾಮಾರ ತಾಯಿಯವ್ರು ರೀ, ಅವರು ಅದಾರಲ್ಲ ಇಲ್ಲೇ. ಅವ್ರಿಗೆ ಕಣ್ಣು ಆಪ್ರೇಷನ್ ಆಗೈತಿ, ಹೀಗಾಗಿ ಅವ್ರನ್ನೂ ಕರ್ಕೊಂಬರಲಿಲ್ಲ. ಮತ್ತು ಹೇಳ್ದಾಗೆ ಮಳೆನೂ ಐತಿ, ಅದಕ್ಕೋಸ್ಕರ ಅವ್ರನ್ನೂ ಮನ್ಯಾಗ ಬಿಟ್ಟು ಬಂದಿದ್ರು. ಅದಕ್ಕೆ ಮಾಮ ಅರ್ಜೆಂಟ್ ಮಾಡಾಕತ್ತಿದ್ರು, ಒಬ್ಬಕ್ಕೆ ಎದಾಳ್ತಾ ಇಲ್ಲಮ್ಮ, ನಾನು ಲಘು ಹೋಗ್ತೀನಿ ಅಂತ ಹೇಳಿ. ನಂತರ ಕೇಕ್ ತೊಗೊಂಬಂದಿದ್ರು, ನೋಡ್ತಾ ಇದ್ರಿ. ಸೊ ಈಗ ಕೇಕ್ ಕಟ್ಟಿಂಗ ತುಂಬ ಅಂದ್ರೆ ತುಂಬ ಖುಷಿ ಆಯ್ತು. ಮತ್ತು ಈ ಕಡೆ ಎಲ್ಲರೂ ನನ್ನ ಮಗನ ಕಡೆನೇ ಲಕ್ಷ್ಯ ಕೊಟ್ಟಿದ್ರೆ, ಯಾಕಂದ್ರೆ ಅವ ಏನೋ Prank ಮಾಡೋ ಇದ್ದ ನನಗೆ, ಅದನ್ನ ವೇಟ್ ಮಾಡತ್ತಿದ್ರು ಎಲ್ಲರೂ. ಕೇಕ್ ತೊಗೊಂಡು ಬಂದಾರ ನೋಡ್ರಿ, ಪೇಸ್ಟ್ರಿ ಕೇಕು. ಸೊ ಅದಕ್ಕೋಸ್ಕರ ಈಗ ಕೇಕ್ ಕಟ್ಟಿಂಗು. ನಾನು ಕೂಡ ಇರಲಿ ಬಿಡವ ಅಂದರೂ ಕೇಳಲಿಲ್ಲ ಮಕ್ಕಳು. ಮತ್ತು ಡ್ರೆಸ್ ಚೇಂಜ್ ಮಾಡಿದೆ. ಸೊ ಇದೊಂದು ಕುರ್ತಾ ಇತ್ತು, ಇದು ಕುರ್ತಾಕನ ಗೋಲ್ಡನ್ ಕಲರ್ ದುಪ್ಪಟ್ಟ ಮತ್ತು ಬಾಟಮ್ ಮ್ಯಾಚ್ ಮಾಡಿಕೊಂಡು ಅದೊಂದು ವೇರ್ ಮಾಡಿದೆ. ಈ ಸರಿ ಹೊಸ ಡ್ರೆಸ್ ತೊಗೊಳಕ್ಕೆ ಆಗಿರಲಿಲ್ಲ. ಸೊ ಇದೊಂದು ಅಂದರೆ ಒಂದು ಎರಡೇ ಟೈಮ್ ಹಾಕ್ಕೊಂಡಿದ್ದೆ ಇದನ್ನು, ಹಾಗಾಗಿ ಇವತ್ತು ಅದನ್ನು ಹಾಕ್ಕೊಂಡೆ ನೋಡ್ರಿ. ಬರ್ರಿ ಸ್ನೇಹಿತರೆ, ಕೇಕ್ ಕಟ್ಟಿಂಗ್ ಮಾಡೋಣಂತ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಸದಾಕಾಲ ಇರಲಿ.
Day to You. Happy birthday to you. Happy birthday to you. The God God bless you.
ತರಲೆ
Cut ಮಾಡು ಮಮ್ಮಿ.
ತಡಿ, ಅದಾಗ್ಲಿ.
ಅದಾಗು ಬೇಕಾರ ಕಟ್ ಮಾಡ್ಬೇಕ. Happy birthday to you. May the God God bless you. ನಾ ತಂದೇನು ಹೋಗಿ ಅದಕ್ಕ.
ಎಷ್ಟೊತ್ತು ಉರಿ ಆತೈತಿ ನೋಡದು.
ನೋಡ, ಅದಕ್ಕ ನಾ ತಂದೇನ್ ಮಂಜನಾ ನಾ.
ಇಲ್ಲೇ ಸ್ಪಾರ್ಕ್ ಎಷ್ಟೊತ್ತನ ಇತ್ತು, ಅದನ್ನ ಹೇಳ್ತಾ ಇದ್ರು. ಕೆಲವೊಂದು ಇಷ್ಟೊಂದು ಇರೋದಿಲ್ಲ. ಅದಕ್ಕೆ ನನ್ನ ಮಗಳು ಹೇಳಾಕತ್ತಿದ್ಲ, ನಾ ಹೋಗಿ ತೊಗೊಂಬಂದೇನಲ್ಲ ಅದಕ್ಕೆ ಅಷ್ಟೊಂದು ಐತದ ಅಂಥೇಳಿ. ಆಕೆ ಯಾವಾಗ್ಲೂ ಏನಾದರೂ ಚೇಷ್ಟೆ ಕಾಮಿಡಿ ಇದ್ದೇ ಇರ್ತೈತಿ. ಆಕೆ ಇದ್ದಲ್ಲೇ ಒಂಥರ ಅಟ್ಮಾಸ್ಫಿಯರ್ ಎಲ್ಲ ಒಂಥರ ಲಾಫಿಂಗ್ ಅಂತಲೇ ಹೇಳ್ಬೋದು ಹಂಗೆ. ಇಲ್ಲೇನೈತಿ ಕೇಕ್ ಕಟ್ಟಿಂಗ್ ಆಯಿತು, ಎಲ್ಲರಿಗೆ ಕೇಕ್ ತಿನ್ನಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಬಟ್ ನಮ್ಮ ತರುಣ್ ಒಟ್ಟು ಸ್ವೀಟ್ ಅಂದರೆ ಒಟ್ಟು ಅಂದ್ರೆ ಒಟ್ಟು ತಿನ್ನಲ್ರಿ, ಎಷ್ಟು ಕರೆದ್ರು ಬರಲೇ ಇಲ್ಲ ಸ್ವೀಟ್ ಇದನ್ನ ಕೇಕ್ ತಿನ್ನಾಕ. ಇಲ್ಲೇ ನನ್ನ ಮಗ ಗಿಫ್ಟ್ ತಂದ ನೋಡ್ರಿ.
ಫಿಫ್ಟೀನ್ ಪ್ರೋನ ಏನ?
ನೋಡು, ಹೊಸ ಫೋನ್ ಹೆಂಗೈತಿ,
ಬ್ಯಾಂಡೇಜ್ ಹಚ್ಚಾರ, bandage.
new Design phone ಅದ.
ದವಾಖಾನಿಗೆ ಹೋಗಿ ಡಿಸ್ಚಾರ್ಜ್ ಆಗಿ ಬಂದೈತಿ ಈಗ.
Thank you thank you thank you.
ತಿನ್ಸ cream ಕೊಡಕ್ಕೆ.
ಹ್ಞೂ ತಿನ್ ಸ್ಟಾರ್ಟ್.
Happy birthday to you, mummy.
ಸ್ನೇಹಿತರೆ, ನೋಡಿದ್ರಲ್ಲ ಸೆಲೆಬ್ರೇಷನ್ ಹೆಂಗಾಯ್ತಂತ. ಬಾ ನಾನಂತೂ ಫುಲ್ ಅಂದ್ರೆ ಫುಲ್ ಖುಷಿ ಆಗಿದೆ. ಆಮೇಲೆ ಏನೈತಿ, ಮೆನು ಏನೇನೈತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಅಂದಿದ್ದೆ. ಸೊ ನಾನಿಲ್ಲಿ ಜೀರಾ ರೈಸ್ ಮಾಡಿದ್ದೆ, ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ದಾಲ್ ಫ್ರೈ ಮಾಡಿದ್ದೆ. ಸೊ ಎರಡರದ್ದು ಕಾಂಬಿನೇಷನ್ ಸಖತ್ತಾಗಿರ್ತೈತಿ, ಮಕ್ಕಳಿಗೂ ತುಂಬ ಇಷ್ಟ. ಹೀಗಾಗಿ ನಾನು ಜೀರಾ ರೈಸ್ ಮತ್ತು ದಾಲ್ ಫ್ರೈ ಮಾಡಿದ್ದೆ. ನಂತರದಲ್ಲಿ ಆಲೂಗಡ್ಡಿದ ಸುಕ್ಕ ಬಾಜಿ ಅನ್ಬೋದು, ಡ್ರೈ ಆಲೂ ಪಲ್ಯ ಅಥವಾ ದಮ್ ಆಲೂ ಪಲ್ಯ ಅಂತಾರಲ್ಲ, ಆ ಥರ ಆಲೂಗಡ್ಡೆ ಪಲ್ಯನ ಮಾಡಿದ್ದೆ ನೋಡ್ರಿ. ನಿಮ್ಗೆ ಸ್ಟಾರ್ಟಿಂಗಲ್ಲೇ ನಾ ಹೇಳಿದೆ ಪುರಿ ಮಾಡ್ತಾಯಿದ್ದೀನಂತ. ಸೊ ಪುರಿಗಂತೂ ಆಲೂಗಡ್ಡೆ ಪಲ್ಯ ಎಷ್ಟು ಬೆಸ್ಟ್ ಇರ್ತೈತೆ ಅನ್ನೋ ಗೊತ್ತೈತಿ. ಮತ್ತು ಕೊಬ್ಬರಿ ಚಟ್ನಿ, ಆಲೂಗಡ್ಡೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ಪುರಿಗೆ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್. ಹಾಗೇನ ಶಾವಿಗೆ ಪಾಯಸ ಮಾಡಿದ್ದೆ, ಹೇಳಿದ್ದೆ ಇನ್ನೊಂಚೂರು ಹಾಲು ಮಿಕ್ಸ್ ಮಾಡ್ತೀನಂತ. ಸೊ ಈಗ ಊಟ ಮಾಡೋ ಟೈಮಿಗೆ ಇನ್ನೊಂಚೂರು ಹಾಲು ಮಿಕ್ಸ್ ಮಾಡಿದ್ದೀನಿ ಪಾಯಸಕ್ಕೆ. ಮತ್ತು ಪುರಿ, ಬಿಸಿ ಬಿಸಿಯಾದ ಪುರಿ. ಇದಿಷ್ಟು ಮೆನು ಇತ್ತು. ಜೊತೆಗೆ ಕೇಕ್ ಅಂತೂ ಇದ್ದೇ ಇತ್ತು. ಆ ನಂತರ ಎಲ್ಲರೂ ಸೇರಿ ಊಟ ಮಾಡ್ತಾಯಿದ್ದೀವಿ. ಇದಕ್ಕಿಂತ ಮುಂಚೆ ಅಪ್ಪಾಜಿಗೆ ಅಪ್ಪಾಜಿ ಮನೆಗೆ ಒಂದು ಸ್ವಲ್ಪ ಪ್ಯಾಕ್ ಮಾಡಿ ಕಳಿಸಿದೆ. ಆಮೇಲೆ ಮಾಮಾಗ ಮತ್ತು ಅವರ ಮಮ್ಮಿಗೆ, ಅಂದ್ರೆ ನಮ್ಮ ಅತ್ತಿಗೆ, ಅವ್ರಿಗಿಬ್ಬರಿಗೂ ಪ್ಯಾಕ್ ಮಾಡಿದೆ. ಮಾಮಾಗೂ ಇಲ್ಲೇ ಉಣ್ಣಂದೆ, ಇಲ್ಲ ಅಲ್ಲಿ ಅವ್ವ ಒಬ್ಬಾಕಿ ಹಾಕಾಳ ಅಲ್ಲೇ ಉಣ್ತೀನಂತ ಅವ್ರು ಹೇಳಿದ್ಗುಟ್ಲೆ ಮತ್ತು ಅವ್ರಿಗೂ ಪ್ಯಾಕ್ ಮಾಡಿಕೊಟ್ಟೆ. ಹಾಗೆ ಅವ್ವ ಅಪ್ಪರಿಗೂ ಅವ್ರಿಗೂ ಎಲ್ಲ ಐಟಮ್ಸ್ನು ಪ್ಯಾಕ್ ಮಾಡಿ ಕೊಟ್ಟು ನಂತರದಲ್ಲಿ ನಾವು ಊಟ ಮಾಡ್ತಾಯಿದ್ದೀವಿ ಎಲ್ಲರೂ ಸೇರಿ. ಈ ರೀತಿಯಾಗಿ ಇವತ್ತಿನ ಒಂದು ಸ್ಪೆಷಲ್ ಡೇ ಕಳೀತಂತಲೇ ಹೇಳ್ಬೋದು. ಈ ಒಂದು ಸೆಲೆಬ್ರೇಷನು ಮತ್ತು ಎಲ್ಲರೂ ಬಂದಿದ್ದು, ಎಲ್ಲರೂ ಸೇರಿ ಉಂಡಿದ್ದು ಒಂದು ಸ್ಪೆಷಲ್ ಫೀಲ್ ಮಾಡಿದ್ರೆ ಇವತ್ತಿನ ದಿನಾನ.
ಇನ್ನೊಂದು ಕಡೆ ನನ್ನ ಸಂಪೂರ್ಣ ಫ್ಯಾಮಿಲಿ, ಆಮೇಲೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಕಳಿಸಿದಂಥ ಪ್ರೀತಿ ಆಶೀರ್ವಾದದಿಂದ ಇನ್ನೊಂದು ಖುಷಿ ಅಂತಲೇ ಹೇಳ್ಬೋದು.
ವಾಟ್ಸಪ್ ಅಂತೂ ಇಷ್ಟು ಫುಲ್ ಆಗಿತ್ತಂದ್ರೆ
ಹೇಳೋಕ್ಕವಲ್ಲೆ, ಅಷ್ಟು ಹ್ಯಾಪಿ ಅನ್ನಿಸ್ತು. ಸೊ ಇದು ಕೂಡ ಒಂದು ನನ್ನ ಈ ಒಂದು ದಿನಾನ ಇನ್ನೂ ಸ್ಪೆಷಲಾಗಿ ಮಾಡ್ತಂತಲೇ ಹೇಳ್ಬೋದು. ನಿಮ್ಮೆಲ್ಲರ ಪ್ರೀತಿ ಕಂಡು ಖುಷಿ ಆಯಿತು. So thank you thank you so much. ಯಾರೆಲ್ಲ ವಿಶ್ ಮಾಡಿರಿ, ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಿ, ಯಾರೆಲ್ಲ ಆಶೀರ್ವಾದ ಕೊಟ್ಟಿರಿ, ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಮತ್ತೊಂದು ಸಾರಿ ನನ್ನ ತುಂಬ ಹೃದಯದಿಂದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಿಲ್ಲ, ಕೊನೆಯವರೆಗೂ ಹೀಗೆ ಇರಲಿ ಪ್ರೀತಿ, ವಿಶ್ವಾಸ, ಹಾಗೆ ನಿಮ್ಮೆಲ್ಲರ ಆಶೀರ್ವಾದ. ಅದೆಲ್ಲ ಊಟ ಆದಮೇಲೆ ಮತ್ತೊಂದು ಸ್ವಲ್ಪ ಹಂಗೆ ಇರ್ತದಲ್ರಿ, ಹರಟೆ ಎಲ್ಲ ಆಯಿತು. ಮತ್ತು ಮಳೆ ಒಂಚೂರು ನಿಂತಿತ್ತು. ಈಗ ತಂಗಿ ಮತ್ತು ಮಕ್ಕಳು ಹೊರಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಮಾಮ ಅಂತೂ ಮುಂಚೆ ಹೋಗಿದ್ರೆ ಹೇಳಿದ್ದೆ. ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್, ನನ್ನ ಬರ್ತ್ಡೇ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ಸ್ನೇಹಿತರೆ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣಂತ, ಅಲ್ಲಿವರೆಗೂ ಧನ್ಯವಾದಗಳು.